ಆತ್ಮೀಯರೇ, ರಾಜ್ಯದ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಲಭ್ಯವಿರತಕ್ಕಂತಹ ವಿದ್ಯುತ್ ಸೌಲಭ್ಯದ ಮಾಹಿತಿಯನ್ನು S A T S ತಂತ್ರಾಂಶದಲ್ಲಿ ಇಂದೀಕರಿಸಲು ಆದೇಶ ಮಾಡಿರುತ್ತಾರೆ. ಈ ಒಂದು ಎಲೆಕ್ಟ್ರಿಸಿಟಿ ಲಭ್ಯವಿರತಕ್ಕಂಥ ಮಾಹಿತಿಯನ್ನು ಎಸ್ ಎ ಟಿ ಎಸ್ನಲ್ಲಿ ಹೇಗೆ ಎಂಟ್ರಿ ಮಾಡಬೇಕು, ಇಂದೀಕರಿಸಬೇಕು, ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಾವು ನಮ್ಮ ಸ್ಕೂಲ್ ಎಸ್ ಟಿ ಎಸ್ಗೆ ಲಾಗಿನ್ ಆಗಿರಬೇಕು. ಎಡಗಡೆ ಮೆನ್ಯೂಗಳಲ್ಲಿ ಸ್ಕೂಲ್ ಮ್ಯಾನೇಜ್ಮೆಂಟ್ನಲ್ಲಿ ಎರಡನೇ ಆಯ್ಕೆ update school info and UDISE plus button click ಮಾಡಬೇಕು. UDISE plus interface page ನೋಡ್ಬೋದು. ಕೆಳಗಡೆ please select an academic year two thousand twenty four twenty five ತೋರಿಸ್ತತೆ. ಕೆಳಗಡೆ ಸ್ಕ್ರಾಲ್ ಮಾಡಿದಾಗ ವಿದ್ಯುತ್ ಸೌಲಭ್ಯದ ಮಾಹಿತಿ ಅಪ್ಡೇಟ್ ಮಾಡ್ತಕ್ಕಂಥ option section two A additional school facility details button click ಮಾಡಬೇಕು. ಈಗ additional school facility details interface page ನೋಡಬಹುದು. ಇಲ್ಲಿ ಅಡಿಷ್ನಲ್ ಡೀಟೇಲ್ಸ್ ನೋಡು ನೋಡಿ period of electricity available at school, ಶಾಲೆಯಲ್ಲಿ ವಿದ್ಯುತ್ ಸೌಲಭ್ಯ ಎಷ್ಟು ಅವಧಿಯವರೆಗೆ ಇರುತ್ತದೆ ಒಂದು ದಿನದಲ್ಲಿ ಅಂತ ಕೇಳಿದರೆ ಇಲ್ಲಿ option all day long, half day, unlimited, no electricity apply ಆಗೋದನ್ನು ಸೆಲೆಕ್ಟ್ ಮಾಡಬೇಕು. ಎಲೆಕ್ಟ್ರಿಸಿಟಿ ಇಲ್ಲದಿದ್ದರೆ ನೋ ಎಲೆಕ್ಟ್ರಿಸಿಟಿ ಬಟನ್ ಸೆಲೆಕ್ಟ್ ಮಾಡಬೇಕು. Next, provide the last month electricity bill of the school. ಕಳೆದ ತಿಂಗಳು ಎಲೆಕ್ಟ್ರಿಸಿಟಿ ಬಿಲ್ ಎಷ್ಟು ಬಂದಿದೆ, ಅಮೌಂಟ್ ಇಲ್ಲಿ ಫಿಲ್ ಮಾಡಬೇಕು. Next, provide information regarding cleaning waste in school premise. ಶಾಲೆಯಲ್ಲಿ ತ್ಯಾಜ್ಯದ ಸ್ವಚ್ಛತೆ ಮಾಡಿ ಮಾಡಲು ಯಾವ ರೀತಿ ನಿರ್ವಹಣೆ ಮಾಡಲಾಗಿದೆ, ಡೌನ್ ಏರೋ ಮಾರ್ಕ್ ನೋಡಿ. ಅರ್ಬನ್ ಲೋಕಲ್ ಏಜೆನ್ಸಿ, ನಗರ ನಗರ ಪ್ರದೇಶದ ಶಾಲೆಗಳಿಗೆ ಸೆಲೆಕ್ಟ್ ಮಾಡ್ಬೋದು ಅವರು. ರೂರಲ್ ಲೋಕಲ್ ಆರ್ಗನೈಸೇಷನ್, ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಈ ಆಪ್ಷನ್ ಸೆಲೆಕ್ಟ್ ಮಾಡ್ಬೋದು. The school, ಸ್ವತಃ ಸ್ಕೂಲ್ನಿಂದ ಕ್ಲೀನಿಂಗ್ ವೇಸ್ಟ್ಗೆ ಸಂಬಂಧಿಸಿದಂತೆ ನಿರ್ವಹಣೆ ಮಾಡ್ತಾ ಇದ್ದರೆ ಸ್ಕೂಲ್ ಸೆಲೆಕ್ಟ್ ಮಾಡ್ಕೋಬೇಕು. Others none of these apply ಆಗೋದನ್ನು ಸೆಲೆಕ್ಟ್ ಮಾಡಬೇಕು. Next, provide information regarding cleaning the toilets and urinals in the school. ಶೌಚಾಲಯಗಳ ಸ್ವಚ್ಛತಾ ನಿರ್ವಹಣೆಯ ಕಾರ್ಯ ಯಾರಿಂದ ಆಗ್ತದೆ, ಡೌನ್ ಏರೋ ಮಾರ್ಕ್ ಸಂಬಂಧಿಸಿದ ಅಪ್ಲೈ ಆಗೋದ ಆಯ್ಕೆ ಸೆಲೆಕ್ಟ್ ಮಾಡ್ಕೋಬೇಕು. Next, has any building built in the school premises in the last three years. ಕಳೆದ ಮೂರು ವರ್ಷಗಳ ಅವಧಿಯಲ್ಲಿ ಶಾಲಾ ಆವರಣದಲ್ಲಿ ಹೊಸ ಕಟ್ಟಡ ಯಾವುದಾದರೂ ನಿರ್ಮಾಣವಾಗಿದೆಯೇ? Yes or no. Is there a large playground at school? ಶಾಲಾ ಮೈದಾನ ಇದ್ದರೆ ಎಸ್, ಇಲ್ಲ ಅಂದರೆ no. At school sports and sports equipment are available. ಕ್ರೀಡಾ ಸಾಮಗ್ರಿಗಳು ಲಭ್ಯವಿದ್ದರೆ ಎಸ್, ಇಲ್ಲ ಅಂದರೆ ನೋ. ನೋಡಿ, ಕೆಳಗಡೆ ಸ್ಪೋರ್ಟ್ಸ್ ಇಕ್ವಿಪ್ಮೆಂಟ್ಸ್ ಲಿಸ್ಟ್ ಇದೆ. ಮಟೀರಿಯಲ್ಸ್ ನೀಡೆಡ್, ಈ ಸ್ಪೋರ್ಟ್ಸ್ ಇಕ್ವಿಪ್ಮೆಂಟ್ ಅವಶ್ಯಕವಿದ್ದರೆ ಎಸ್, ಇಲ್ಲ ಅಂದರೆ ನೋ. ಇವೇ ಸ್ಪೋರ್ಟ್ಸ್ ಮೆಟೀರಿಯಲ್ಸ್ ಕಡಿಮೆ ಇವೆ ಎಂದಾದರೆ not enough select ಮಾಡಬೇಕು. ಕೆಳಗಡೆ ಸ್ಕ್ರಾಲ್ ಮಾಡಿ school furniture details, ಇದರಲ್ಲಿ ಸ್ಟ್ಯಾಂಡರ್ಡ್ ರೇಂಜ್ ಮಾಡಿದ್ದಾರೆ ಒಂದರಿಂದ ಮೂರು. ಈ ತರಗತಿಗಳಿಗೆ ಒಂದು ಪ್ರಶ್ನೆ ನೋಡ್ಬೋದು. ಸದ್ಯಕ್ಕೆ ಎಷ್ಟು ನಲಿಕಲಿ ವಿದ್ಯಾರ್ಥಿಗಳಿಗೆ ಚೇರ್ಗಳ ಒಂದು ಲಭ್ಯತೆ ಇದೆ? ಈ ಪ್ರಶ್ನೆಗೆ ಇಲ್ಲಿ ನೋಡಿ ಹದಿನಾರು, ಇದು ನಲಿಕಲಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ತೋರಿಸ್ತದೆ. Next enter in numbers only ಸ್ಥಳದಲ್ಲಿ ನಾವು
ಒಂದರಿಂದ ಮೂರು ನಲಿಕಲಿ ಇರತಕ್ಕಂಥ ವಿದ್ಯಾರ್ಥಿಗಳಲ್ಲಿ ಎಷ್ಟು ವಿದ್ಯಾರ್ಥಿಗಳಿಗೆ ಚೇರ್ಸ್ ಅವೈಲೇಬಲ್ ಇದೆ ಇವೆ ಅನ್ನೋದನ್ನು ಎಂಟರ್ ನಂಬರ್ಸ್ ಓನ್ಲಿ ಇಲ್ಲಿ ಫಿಲ್ ಮಾಡಬೇಕು. ಹದಿನಾರು ವಿದ್ಯಾರ್ಥಿಗಳು ಇಲ್ಲಿ ಆರು ವಿದ್ಯಾರ್ಥಿಗಳಿಗೆ ಚೇರ್ ಅವೈಲೇಬಲ್ ಇದೆ. ನಾನಿಲ್ಲಿ ಆರಂತ ಫಿಲ್ ಮಾಡ್ತೇನೆ. ಕೊನೆಯ ಒಂದು ಸ್ಥಳದ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಹತ್ತು ಅದಾಗೆ ಫೆಚ್ಚಾಯಿತು. ಅಂದರೆ ಒಟ್ಟು ಹದಿನಾರು ವಿದ್ಯಾರ್ಥಿಗಳು, ಆರು ವಿದ್ಯಾರ್ಥಿಗಳಿಗೆ ಚೇರ್ ಅವೈಲೇಬಲ್ ಇದೆ ಮತ್ತು ಇನ್ನೂ ಹತ್ತು ವಿದ್ಯಾರ್ಥಿಗಳಿಗೆ ಚೇರ್ ಬೇಕು ಅನ್ನೋದನ್ನು ಅದಾಗೆ ಫೆಚ್ ಮಾಡಿತು. ಸ್ಟ್ಯಾಂಡರ್ಡ್ ರೇಂಜ್ ಒಂದರಿಂದ ಮೂರು. ಎರಡನೇದು ಒಂದು ಕ್ವಶನ್ ನೋಡಿ, total number of available usable round table in school for Nali Kali students. ಎಷ್ಟು ವಿದ್ಯಾರ್ಥಿಗಳಿಗೆ ಆಗುವಷ್ಟು ರೌಂಡ್ ಟೇಬಲ್ ಇವೆ. ನಮ್ಮ ಶಾಲೆಯಲ್ಲಿ ಯಾವ ರೌಂಡ್ ಟೇಬಲ್ ಇಲ್ಲ, ನಾನು ಸೊನ್ನೆ ಕೊಡ್ತೇನೆ. ಕೊನೆಯ ಸ್ಥಳದ ಮೇಲೆ ಟಚ್ ಮಾಡ್ತೇನೆ. ನೋಡಿ ಹದಿನಾರು ಅಂತ ಅದಾಗೆ ತೋರಿಸ್ತು. ಇನ್ನು ನಾಲ್ಕು ಮತ್ತು ಐದು ಸ್ಟ್ಯಾಂಡರ್ಡ್ ರೇಂಜ್ ಮೂರನೇ ಸೀರಿಯಲ್ ನಂಬರ್ನಲ್ಲಿ ಏನು ಪ್ರಶ್ನೆ ಇದೆ ಕ್ವಶನ್ ನೋಡಿ. Total number usable desk available for students. ಇಲ್ಲಿ ಮೂವತ್ತ್ನಾಲ್ಕು ಅಂತ ಇದೆ. ಈ ಮೂವತ್ತ್ನಾಲ್ಕು ವಿದ್ಯಾರ್ಥಿಗಳಲ್ಲಿ ಎಷ್ಟು ವಿದ್ಯಾರ್ಥಿಗಳಿಗೆ ಡೆಸ್ಕ್ ಅವೈಲೇಬಲ್ ಇದೆ ನೋಡಿ, ಹದಿನಾಲ್ಕು ವಿದ್ಯಾರ್ಥಿಗಳಿಗೆ ಡೆಸ್ಕ್ ಅವೈಲೇಬಲ್ ಇದೆ. ನಾನು ಹದಿನಾಲ್ಕು ಅಂತ ನಂಬರ್ ಎಂಟ್ರಿ ಮಾಡ್ತೇನೆ. ಕೊನೆ ಸ್ಥಳದ ಮೇಲೆ ಕ್ಲಿಕ್ ಮಾಡ್ತೇನೆ. ಟಚ್ ಮಾಡಿದಾಗ ಇಪ್ಪತ್ತು, ಮೂವತ್ತ್ನಾಲ್ಕರಲ್ಲಿ ಹದಿನಾಲ್ಕು ವಿದ್ಯಾರ್ಥಿಗಳಿಗಿದೆ, ಇನ್ನು ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಬೇಕು ಅನ್ನೋದನ್ನು ಆಟೋಮೆಟಿಕ್ಕಾಗಿ ಇಪ್ಪತ್ತು ಅಂತ ಅದಾಗಿ ನಂಬರು ಫೆಚ್ ಆಯಿತು. ಇನ್ನು ಸೀರಿಯಲ್ ನಂಬರ್ ನಾಲ್ಕು ಆರರಿಂದ ಎಂಟು ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದಂಥ ಇದೆ ಮತ್ತು ಸೀರಿಯಲ್ ನಂಬರ್ ಐದು ಸ್ಟ್ಯಾಂಡರ್ಡ್ ರೇಂಜ್ ಎಂಟರಿಂದ ಹತ್ತು, ಇದು ಎಚ್ ಎಸ್ ಹೈಸ್ಕೂಲ್ನವ್ರಿಗೆ. ಕೊನೆಗೆ ಸಬ್ಮಿಟ್ ಬಟನ್ ಕ್ಲಿಕ್ ಮಾಡಬೇಕು.
ಇಲ್ಲಿ "Do you want to submit" ಅಂತ ಕೇಳ್ತದೆ. ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ "Data saved successfully, furniture details success furniture details saved" ಅಂತ ಗ್ರೀನ್ ಕಲರ್ನಲ್ಲಿ ಬರ್ತದೆ. ಸೊ ಈ ರೀತಿ ನಾವು ಅಡಿಷ್ನಲ್ ಡೀಟೇಲ್ಸ್ನಲ್ಲಿ ಶಾಲೆಯಲ್ಲಿನ ವಿದ್ಯುತ್ ಸೌಲಭ್ಯದ ಮಾಹಿತಿಯಾಗಿರಬಹುದು, ಇತರ ಮಾಹಿತಿಗಳು ಜೊತೆಗೆ ಫರ್ನಿಟೆ ಫರ್ನಿಚರ್ ಡೀಟೇಲ್ಸ್ಗೆ ಸಂಬಂಧಿಸಿದಂಥ ವಿವರಗಳನ್ನು ಹೇಗೆ ಇಂದೀಕರಣ ಮಾಡಬೇಕು ಅನ್ನೋದನ್ನು ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.